Hello everyone, welcome back to Shruthi Ajith Kumar vlogs. ನಾನಿವತ್ತು ಆಫ್ಟರ್ನೂನಿಂದ ಬ್ಲಾಗ್ನ ಮಾಡ್ತಾಯಿದ್ದೀನಿ, ಮಂಡೇ ಬ್ಲಾಗ್ನ. ಆರವ್ ಸ್ಕೂಲಿಂದ ಬಂದ ಹಾಗೆ ಕೂಡ ನಾನು ನಿಮ್ಮ ಡ್ಯೂಟಿಯಿಂದ ಬಂದೆ. ಬಂದ ತಕ್ಷಣ ನಾವು ಲಂಚ್ಗೆ ಏನು ಮಾಡೋದಪ್ಪ ಅಂತಂದರೆ, ಊಟ ಏನು ಬೇಡ ಅವನಿಗೆ, ಗೋಬಿ ಬೇಕು ಅಂದ. ಅದಕ್ಕೆ ಗೋಬಿ ಮಂಚೂರಿಯನ್ ಮಾಡೋಣ ಅಂತ ಹೇಳಿಬಿಟ್ಟು ಗೋ ಇದು ಫ್ಲವರ್ ಇತ್ತು. ಸೊ ಅದನ್ನು ಹೂಕೋಸನ್ನ ಕಟ್ ಮಾಡಿ ಉಪ್ಪು ನೀರಲ್ಲಿ ಸ್ವಲ್ಪ ಬಿಸಿ ನೀರು ತೊಗೊಂಡು ಉಪ್ಪು ನೀರಲ್ಲಿ ನೆನೆಸಿಟ್ಟಿದ್ದೆ. ಕಟ್ ಮಾಡಿಬಿಟ್ಟು ಅದನ್ನು ನಾನು ಗೋಬಿ ಮಂಚೂರಿ ಮಾಡ್ಕೊತಾ ಇದ್ದೀನಿ. ಹಾಗೆ ಆರವ್ ನಾನೇ ಮಾಡ್ತೀನಿ ಅಂತ ನಂಗೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಹೆಲ್ಪ್ ಅಂದರೆ ನಾನು ಅವ್ನಿಗೆ ಹೆಲ್ಪ್ ಮಾಡಬೇಕು, ಅವನೇ ಪ್ರಿಪೇರ್ ಮಾಡ್ತಾನಂತೆ. ಸೊ ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಎಣ್ಣೆಗೆ ಒಂದು ಹಾಕ್ತೀನಲ್ಲ, ಅವಾಗ ಅದು ಎಣ್ಣೆ ಹಾರಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ತಾನೇ ಅವಾಗ ಬಿಟ್ಬಿಟ್ಟು ಓಡೋಗ್ಬಿಡ್ತಾನೆ. ಆವಾಗ ನನಗೆ ಮಾಡೋಕ್ಕೆ ಈಸಿ ಆಗುತ್ತೆ. ಅಲ್ಲಿವರೆಗೂ ಇವನು ನನ್ನ ಹತ್ರನೇ ನಿಂತ್ಕೊತಾನೆ. ಸೊ ಇವಾಗ ಅಲ್ಲಿವರೆಗೂ ನನ್ನ ಹತ್ರ ನಿಂತ್ಕೊಂಡು ಮಾಡೋಣ. ಅವಾಗ ಹಿಂಗೆ ಓಡೋಗ್ತಾನೆ ಅಂತ ನೋಡಿ, ಎಣ್ಣೆಗೆ ಹಾಕಿದ ತಕ್ಷಣ ಒಂದು ಹಾಕಿದ್ರೆ ಸಾಕು, ಅದು ಚಟಪಟ ಅನ್ನೋ ಅಷ್ಟರಲ್ಲಿ ಅವನು ಚಟಪಟ ಅಂತ ಓಡೋಗ್ಬಿಡ್ತಾನೆ. ಅಲ್ಲಿವರೆಗೂ ಜೊತೆಗೆ ವರ್ಕ್ ಮಾಡ್ತಾನೆ. ಇವಾಗ ನಾವಿಬ್ಬ ಇಬ್ಬರು ಸೇರಿಬಿಟ್ಟು ಗೋಬಿ ಮಂಚೂರಿಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀವಿ ನೋಡಿ. ಮತ್ತು ನಾನು ಊಟಕ್ಕೇನು ಬೇಡ ಅಂತೆ, ರೈಸ್ ಸಾಂಬಾರೆಲ್ಲ ಏನೂ ತಿನ್ನಲ್ಲ ಅಂತೆ. ಸೊ ಗೋಬಿ ಸಾಕು ಅಂದ. ಹಾಗಾಗಿ ಗೋಬಿ ಮಂಚೂರಿ ಮಾಡ್ತಾಯಿದ್ದೀನಿ ನಾನು. ಮನೇಲೆಲ್ಲ ಇಂಗ್ರೀಡಿಯೆಂಟ್ ಇಟ್ಟು ಹಾಗಾಗಿ ಸಿಂಪಲಾಗಿ ಗೋಬಿ ಮಂಚೂರಿ ಮಾಡ್ಕೊತಾ ಇದ್ದೀವಿ ಇಬ್ಬರು ಸೇರಿಬಿಟ್ಟು. ಇವತ್ತು ಲಂಚ್ಗೆ ಗೋಬಿ ಅಷ್ಟೇ. ನೈಟಿಗೆ ಬೇಕಾದ್ರೆ ನಾವು ರೈಸು ಆ ಥರ ಐಟಮ್ನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಧ್ಯಾಹ್ನಕ್ಕೆ ಗೋಬಿ ಮಾಡ್ಕೊತಾ ಇದ್ದೀವಿ. ಹಾಗೆ ನಾನು ಪುಟ್ಟದಾಗಿ ಒಂದು ಸ್ಟೋರಿನ ಹೇಳ್ತೀನಿ ನಿಮಗೆ ಗೋಬಿ ಮಂಚೂರಿ ಆಗೋಗಿಂತ ಮುಂಚೆ. ಏನಂತಂತಂದರೆ ಹಾಲಿನ ಸ್ಟೋರಿ ಹೇಳ್ತೀನಿ. ಹಾಲು ಒಂದಿನ ತುಂಬ ಬೇಜಾರು ಮಾಡ್ಕೊಳ್ಳುತ್ತಂತೆ. ಯಾಕಂದರೆ ಅದು ಹೇಳುತ್ತಂತೆ, ನನ್ನ ಎಲ್ಲ ಕಡೆ ಯೂಸ್ ಮಾಡ್ಕೊತಾರೆ, ಅಂದರೆ ದೇವ್ರಿಗೆ ನೈವೇದ್ಯಕ್ಕೆ ಪ್ರಸಾದ ಮಾಡೋಕ್ಕೆ, ಆಮೇಲೆ ಹಾಲು ಚಹಾ ಕಾಫಿ ಏನು ಮಾಡೋಕ್ಕಾದ್ರೂ ನನ್ನ ಯೂಸ್ ಮಾಡ್ಕೊತಾರೆ, ನನ್ನಿಂದ ತುಂಬ ಯೂಸ್ ಇದೆ. ಬಟ್ ಕೊನೆಗೆ ಏನು ಮಾಡ್ತಾರೆ ಅಂದರೆ ರಾತ್ರಿ ಅಷ್ಟೊತ್ತಿಗೆ ನನಗೆ ಹುಳಿ ಹಿಂಡಿಬಿಡ್ತಾರೆ. ಅಂದರೆ ಹೆಪ್ಪಿಗೆ ಮೊಸರಿಗೆ ಹೆಪ್ಪು ಹಾಕ್ತಾರಲ್ಲ, ಆವಾಗ ಹುಳಿ ಹುಳಿ ಹಾಕಿಬಿಡ್ತಾರೆ ನನಗೆ ಅಂತ ಹೇಳುತ್ತೆ ಹಾಲು. ಹಾಗಂತ ಹೇಳಿಬಿಟ್ಟು ಬೇಜಾರು ಮಾಡ್ಕೊಂಡಿರುತ್ತೆ. ಆವಾಗ ಅದು ಏನು ಮಾಡುತ್ತಂತೆ, ಇದಕ್ಕೆ ನಂಗೆ ನ್ಯಾಯ ಸಿಗಬೇಕು ಅಂತ ಹೇಳಿಬಿಟ್ಟು ಅದು ತಪಸ್ಸನ್ನ ಮಾಡೋಕ್ಕೆ ಸ್ಟಾರ್ಟ್ ಆಗ ಸ್ಟಾರ್ಟ್ ಮಾಡುತ್ತಂತೆ ದೇವ್ರ ಹತ್ರ. ಆವಾಗ ಒಂದು ಹತ್ತು ವರ್ಷ ಆದಮೇಲೆ ದೇವರು ಪ್ರತ್ಯಕ್ಷ ಆಗಿಬಿಟ್ಟು ಕೇಳುತ್ತಂತೆ, ಏನು ನಿಂದು ಪ್ರಾಬ್ಲಮ್ ಅಂತ ಹೇಳಿದಾಗ ಹೇಳುತ್ತಂತೆ ಹಾಲು, ಈ ಥರ ನಾನು ಎಲ್ಲ ಕಡೆ ನನಗೆ ಒಳ್ಳೆ ಕಾರ್ಯಕ್ಕೆ ಹಾಗೆ ದೇವ್ರ ವಿಷಯಕ್ಕೆ ಎಲ್ಲ ಕಡೆ ನಾನು ಶ್ರೇಷ್ಠ ಅಂತ ಯೂಸ್ ಮಾಡ್ಕೊತಾರೆ, ಬಟ್ ನೈಟ್ ಆದ್ರ ಮೇಲೆ ನನಗೆ ಹುಳಿ ಹಿಂಡಿಬಿಡ್ತಾರೆ ಅಂತ ಹೇಳುತ್ತೆ. ಆವಾಗ ದೇವ್ರು ಹೇಳ್ತಾನಂತೆ, ರಿಪ್ಲೈ ಮಾಡ್ತಾನಂತೆ, ಹುಳಿ ಹಿಂಡೋದ್ರಿಂದ ನಿಂಗೆ ಏನಾಗ್ತೀಯ ಅಂದರೆ ಮೊಸರು ಹಾಕ್ತೀಯ, ಮೊಸರು ಹಾಕ್ಬಿಟ್ಟು ಎರಡು ದಿವಸ ಮೂರು ದಿವಸ ಬರ್ತೀಯ ಮತ್ತು ಅದೇ ಮೊಸರನ್ನ ಕಡ್ದುಬಿಟ್ಟು ಬೆಣ್ಣೆ ಮಾಡಿದ್ರೆ ಎಷ್ಟು ದಿವಸ ಬರ್ತೀಯ, ಒಂದು ಹದಿನೈದು ದಿವಸ ಬರ್ತೀಯ ಬೆಣ್ಣೆ ಮಾಡಿದ್ರೆ. ಆಮೇಲೆ ಅದೇ ಬೆಣ್ಣೆನ ಕಾಯಿಸ್ಬಿಟ್ಟು ತುಪ್ಪ ಮಾಡಿದ್ರೆ ಎಷ್ಟು ದಿವಸ, ಆರು ತಿಂಗಳು ಬರ್ತೀಯ. ಸೊ ನಿನಗೆ ಏನು ಹಾಕ್ತಿದ್ರೆ ಹಾಲಾಗಿ ಒಂದೇ ದಿವಸದಲ್ಲಿ ಹಾಳಾಗೋಗ್ಬಿಡ್ತೀಯ. ಅದೇ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ತುಂಬ ದಿವಸ ಬರ್ತೀಯ, ಹಾಗಾಗಿ ನಿನ್ನ ಬೆಲೆನೂ ಜಾಸ್ತಿ ಆಗುತ್ತೆ. ಹಾಗಾಗಿ ಹುಳಿ ಹಿಂಡೋರು ಇರಬೇಕು ನಿಮ್ಮ ಜೀವನದಲ್ಲಿ ಅಂತ ಅದೊಂದು ಸ್ಟೋರಿ. ಏನಂತ ಅಂದರೆ ನಿಜ ಅಲ್ವಾ, ನಮ್ಮ ಜೀವನದಲ್ಲಿ ಹುಳಿ ಹಿಂಡೋರು ಇದ್ರೇ ನಾವು ಕೂಡ ಮುಂದೆ ಹೋಗ್ತೀವಿ. ಆಮೇಲೆ ನಮಗೂ ಕೂಡ ಏನಂತ ಅಂದರೆ ಮುಂದೆ ಹೋಗೋಕ್ಕೆ ಅವರೇ ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ. ಈ ಥರ ಜೀವನದಲ್ಲಿ ಹುಳಿ ಹಿಂಡೋರು ತುಂಬ ಜನ ಇರ್ತಾರೆ, ಅದಕ್ಕಂತ ಯೋಚನೆ ಮಾಡ್ತಾ ಕೂತ್ಕೋಬಾರ್ದು. ಅದೇ ನಮಗೆ ಅವರೇ ನಮಗೆ ಏನಂತ ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ಕೋಬೇಕು. ಈ ಥರ ಎಲ್ಲ ಮಾಡಿ ನಮಗೆ ಏನೋ ಮುಂದೆ ಮಾಡೋಕ್ಕೆ ಅನುಕೂಲ ಮಾಡಿ ಕೊಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ನಾವು ಮುಂದೆ ಹೋಗಬೇಕು ಹೊರತು ಚಿಂತೆ ಮಾಡ್ತಾ ಕೂತ್ಕೋಬಾರ್ದು. ಅವರಿಂದ ನಮಗೆ ಅದೇ ತುಪ್ಪ ನೋಡಿ, ತುಪ್ಪ ಇವಾಗ ಏನಂದರೆ ಏನಿಲ್ಲ, ಹಾಲಿಗೆ ಎಷ್ಟು, ಹಾಲಿಗೆ ಮೂವತ್ತು ರೂಪಾಯಿ ಲೀಟರು, ಅದೇ ತುಪ್ಪಕ್ಕೆ ಒಂದು ಲೀಟರ್ಗೆ ಎಂಟುನೂರಿಂದ ಸಾವಿರ ರೂಪಾಯಿ ಬರುತ್ತೆ ಅಲ್ವಾ. ಹುಳಿ ಹಿಂಡೋರಿಂದ ಯಾವುದೇ ಕಾರಣಕ್ಕೆ ಬೇಜಾರು ಮಾಡ್ಕೋಬಾರ್ದು, ತಲೆ ಕೆಡ್ಸ್ಕೊಂಡು ಕೂತ್ಕೋಬಾರ್ದು, ಮುಂದೆ ಹೋಗ್ತಾ ಇರಬೇಕಷ್ಟೆ, ಅದೇ ಜೀವನ. ನನಗೆ ಎಲ್ಲನೂ ವೀಡಿಯೋ ಮಾಡ್ಕೊಂಡು ಹಾಕೋಕ್ಕಾಗಲ್ಲ, ಸ್ವಲ್ಪ ಟೈಮ್ ಆಗುತ್ತೆ ಅಂದ್ಬಿಟ್ಟು ಕೆಲವು ವೀಡಿಯೋಗಳನ್ನ ಸ್ಕಿಪ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಮಾಡ್ಕೊಂಡು ಇಲ್ಲಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಮತ್ತು ನಿನ್ನೆ ಆರು ಮತ್ತು ಅವ್ರ ಪಪ್ಪ ಹೋಗ್ಬಿಟ್ಟು ತರಕಾರಿ ಮತ್ತು ಹಣ್ಣು ಎಲ್ಲ ಏನು ಬೇಕು ತೊಗೊಂಬಂದು ಸ್ವಲ್ಪ ದಿನಸಿ ಎಲ್ಲನೂ ತೊಗೊಂಬರ್ತಾ ಎಗ್ಗು ತೊಗೊಂಬ ಅಂತ ಹೇಳಿದೆ. ಎಗ್ ತೊಗೊಂಬಂದರು. ಎಗ್ ತೊಗೊಂಬಂದು ಎರಡು ಡಜನ್ ಎಗ್ ತಂದಿರೋದ್ರಲ್ಲಿ ಐದು ಆರು ಎಗ್ನ ಒಡ್ಕೊಂಡೇ ತೊಗೊಂಬಂದಿದ್ರು. ಹಾಗೆ ನಾನು ಏನು ಮಾಡಿದೆ ಅಂತಂದರೆ ಎಗ್ನ ಎಲ್ಲ ತೊಳೆದ್ಬಿಟ್ಟು ವಾಶ್ ಮಾಡಿ ನೀಟಾಗಿ ಚೆನ್ನಾಗಿರೋದನ್ನು ನೋಡಿ ಸ್ವಲ್ಪ ಅದು ವಾಶ್ ಮಾಡಿಬಿಟ್ಟು ಡ್ರೈ ಒರೆಸ್ಬಿಟ್ಟು ತೆಗೆದಿಟ್ಟೆ. ತರಕಾರಿ ಹಣ್ಣು ಎಲ್ಲನೂ ಎತ್ತಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡೆ ನಾನು ನಿನ್ನೆ. ಹಾಗೆ ನಿನ್ನೆ ಸ್ವಲ್ಪ ಮಳೆ ಬರ್ತಾಯಿತ್ತು ಸಂಜೆ, ಹಾಗೆ ಸಂಜೆ ಮಳೆ ಎಲ್ಲ ಹೋದ್ರ ಮೇಲೆ ಹೋಗಿ ತೊಗೊಂಬಂದರು. ಹಾಗೆ ಗ್ರೌಂಡ್ನಟ್ ಕೂಡ ಆಯಿಲ್ ಖಾಲಿ ಆಗಿತ್ತು, ಶೇಂಗಾ ಎಣ್ಣೆ ಅದನ್ನ ತರಿಸ್ಕೊಂಡೆ. ಯಾವಾಗಲೂ ಸಂಡೇ ದಿವಸ ಹಣ್ಣು ಎಲ್ಲ ತರಿಸ್ಕೊಳ್ಳೋದು, ಯಾಕಂದರೆ ಮಂಡೆಯಿಂದ ಸ್ಕೂಲ್ ಇರುತ್ತಲ್ಲ ಆರೋಗ್ಯ, ವೀಕ್ಲಿ ಒನ್ಸ್ ಅಂತ ತರಿಸ್ಕೊತೀನಿ ಸ್ವಲ್ಪ ಸ್ವಲ್ಪ. ಹಾಗಾಗಿ ಹಣ್ಣು ಕೂಡ ತೊಗೊಂಬಂದರು, ಆ್ಯಪಲ್ಲು ಎಲ್ಲನೂ ಅವನಿಗೆ ಬಾಕ್ಸಿಗೆಲ್ಲ ಹಾಕಬೇಕಾಗಿರುತ್ತಲ್ಲ, ಅದು ಒಂದು ವಾರಕ್ಕೆ ಸರಿಯಾಗತ್ತೆ. ಗೋಬಿ ಮಂಚೂರಿ ಮಾಡೋಕ್ಕೆ ಏನಿಲ್ಲ, ಇಲ್ಲಿ ನಾನು ಅದು ಹೂಕೋಸನ್ನ ತೊಗೊಂಡ್ಬಿಟ್ಟು ಅದನ್ನ ಕಟ್ ಮಾಡಿಬಿಟ್ಟು ಬಿಸಿ ನೀರಲ್ಲಿ ಸ್ವಲ್ಪ ಸಾಲ್ಟು ಹಾಕಿಬಿಟ್ಟು ಅದನ್ನ ನೆನೆಸ್ಬಿಟ್ಟು ವಾಶ್ ಮಾಡಿ ಡ್ರೈ ಮಾಡ್ಕೊತೀನಿ. ಆಮೇಲೆ ಏನು ಮಾಡಬೇಕಂದ್ರೆ ಕಾರ್ನ್ಫ್ಲೋರು, ಆಮೇಲೆ ಮೈದಾ, ಆಮೇಲೆ ಸಾಲ್ಟ್, ಆಮೇಲೆ ಸ್ವಲ್ಪ chilli powder, ginger garlic paste ಹಾಕಿಬಿಟ್ಟು ಮಿಕ್ಸ್ ಮಾಡ್ತೀನಿ ಅಷ್ಟೇ, ಮತ್ತೇನಿಲ್ಲ. ಮಿಕ್ಸ್ ಮಾಡಿ ಗೋಬಿನ ಅದರೊಳಗಡೆ ಹಾಕಿ ಮಿಕ್ಸ್ ಮಾಡೋದಷ್ಟೇ. ಆಮೇಲೆ ಅದನ್ನು ಫ್ರೈ ಮಾಡ್ಕೊಳ್ಳೋದು. ಡ್ರೈ ಫ್ರೈ ಮಾಡ್ಕೊಂಡಾದ್ರ ಮೇಲೆ ಅದನ್ನು ಜಸ್ಟು ಚಿಲ್ಲಿ ಸಾಸು, ಆಮೇಲೆ ಸೋಯಾ ಸಾಸು, ಆಮೇಲೆ ಸಾಸು ಹಾಕ್ಕೊಂಡ್ಬಿಟ್ಟು ಟೊಮೆಟೊ ಸಾಸ್ ಹಾಕ್ಕೊಂಡ್ಬಿಟ್ಟು ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ. ಕ್ಯಾಪ್ಸಿಕಮ್ಮು, ಈರುಳ್ಳಿ ಏನೇನಿದೆ ಎಲ್ಲ ಹಾಕಿಬಿಟ್ಟು ಆಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ. ಆಮೇಲೆ ಅದಕ್ಕೆ ಸ್ವಲ್ಪ ಕಾರ್ನ್ಫ್ಲೋರ್ನ ವಾಟ್ರಲ್ಲಿ ಮಿಕ್ಸ್ ಮಾಡಿ, ಒಂದು ಸ್ಪೂನ್ ಕಾರ್ನ್ಫ್ಲೋರ್ನ ವಾಟ್ರಲ್ಲಿ ಮಿಕ್ಸ್ ಮಾಡಿ ಹಾಕಿದರೆ ಆಯಿತು, ಗೋಬಿ ಮಂಚೂರಿ ರೆಡಿ ಆಗುತ್ತೆ ಸಿಂಪಲ್ಲಾಗಿ ಅಷ್ಟೇ, ಮತ್ತೇನಿಲ್ಲ. ನಾನಿವತ್ತೊಂದು Dtan face ಪ್ಯಾಕ್ದು ರೆಮಿಡಿನ ಹೇಳ್ತೀನಿ. ಇದು ಹಳೇ, ತುಂಬ ಹಳೇ ರೆಮಿಡಿ. ಅಂದರೆ ಮನೇಲಿ ಸಿಂಪಲ್ಲಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂತ. ಅಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ, ಅಂದರೆ ತುಂಬ ರಿಸಲ್ಟ್ ಚೆನ್ನಾಗಿ ಕೊಡುತ್ತೆ. ಹಂಡ್ರೆಡ್ ಹಂಡ್ರೆಡ್ಗೆ ಹಂಡ್ರೆಡ್ not ten ಕೊಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನಾನು ಮೊದಲು ಬಿಫೋರ್ ಒಂದು ವರ್ಷ ಆಯಿತು ನಾನು ಇದನ್ನ ಯೂಸ್ ಮಾಡ್ತಾಯಿಲ್ಲ, ಬಿಫೋರ್ ಯೂಸ್ ಮಾಡ್ತಾಯಿದ್ದೆ. ಇವಾಗ ಅದು ಬಿಟ್ಬಿಟ್ಟಿದ್ದೀನಿ, ಯಾರು ಮಾಡ್ಕೊತಾರೆ ಅನಿಸ್ಬಿಡುತ್ತೆ. ಬಟ್ ಟೈಮ್ ಇದ್ದವ್ರಿಗೆ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಡಿ ಟ್ಯಾನ್ದು ಚೆನ್ನಾಗಿ ಫೇಸ್ಗೆ ಚೆನ್ನಾಗಿ ಎಫೆಕ್ಟ್ ಕೊಡುತ್ತೆ. ಇದನ್ನ ನಾನು ಅರಿಶಿನ ಪೌಡರ್, ಪ್ಯೂರ್ ಅರಿಶಿನ ಪೌಡರ್ ಇದೆ, ಮನೆಯಿಂದ ಮಾಡ್ಕೊಂಬಂದಿರೋದು, ಅದನ್ನ ಮಾಡ್ತಾಯಿದ್ದೀನಿ. ಅಂಗಡಿದೆಲ್ಲ ಗೊತ್ತಿಲ್ಲ ಯಾವ ಥರ ಕೆಮಿಕಲೆಲ್ಲ ಮಾಡಿರ್ತಾರೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಯಾವುದೋ ಸಿಗುತ್ತೆ ನೋಡಿ, ಪ್ಯೂರ್ ಏನೋ ಏನು ಅರಿಶಿನ ಅಂತ ಹೇಳ್ಬಿಟ್ಟು ಅದನ್ನು ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಅದೇನೋ ಗೊತ್ತಿಲ್ಲ, ನಂಗೆ ಹೆಸರು ಮರ್ತೋಗ್ಬಿಟ್ಟಿದ್ದೀನಿ. ಆಮೇಲೆ ಇದು ಮನೆದೆಲ್ಲ ಪ್ಯೂರ್ ಆಗಿರುತ್ತೆ. ಇದನ್ನು ನಾನು ಚೆನ್ನಾಗಿ ಈ ಥರ ಫುಲ್ ಬ್ಲ್ಯಾಕ್ ಆಗೋ ಥರ ಕಬ್ಬಿಣ ತವನೇ ಆಗಬೇಕು. ಕಬ್ಬಿಣ ತವದಲ್ಲಿ ಈ ಥರ ಫುಲ್ ಬ್ಲ್ಯಾಕ್ ಆಗೋವರೆಗೂ ಇದನ್ನು ರೋಸ್ಟ್ ಮಾಡ್ಕೋಬೇಕು ಈ ಥರ ಪೌಡರ್ನ. ನೋಡಿ, ಒಂದು ಸ್ಪೂನು ಪ್ಯೂರ್ ಅರಿಶಿನ ಪೌಡರ್ನ ತೊಗೊಂಡು ಫುಲ್ ಈ ಥರ ಬ್ಲ್ಯಾಕ್ ಆಗೋ ಥರ ಇದು ಮಾಡ್ಕೊತಾ ಇದ್ದೀನಿ. ಈ ಡಿ ಟ್ಯಾನ್ ಪ್ಯಾಕು ತುಂಬ ಅಂದರೆ ತುಂಬ ರಿಸಲ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ಒಂದು ಸರಿ ಟ್ರೈ ಮಾಡಿ, ಆಮೇಲೆ ನೀವೇ ಕಂಟಿನ್ಯೂ ಮಾಡ್ತೀರಾ. ನಂತರ ಲೇಜಿ ಇರೋರು ಅಯ್ಯೋ ಯಾರು ಮಾಡ್ತಾರೆ ಅನ್ನೋರು ಮಾಡಲ್ಲ ಅಷ್ಟೇ. ಫೇಸ್ ಮೇಲೆ ತುಂಬ ಪ್ರೀತಿ ಇರೋರು, ತುಂಬ ಕೇರ್ ಮಾಡ್ಕೊಳ್ಳೋರು ಮಾಡ್ಕೊತಾರೆ. ನೋಡಿ, ಈ ಥರ ಫುಲ್ ಬ್ಲ್ಯಾಕ್ ಆದಮೇಲೆ ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈ ಥರ ಫುಲ್ ಎಷ್ಟು ಬ್ಲ್ಯಾಕ್ ಆಗಿದೆ ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ನಾನು. ಇದರಲ್ಲಿ ಏನು ಗೊತ್ತಾ, ಹಸಿ ಹಾಲೇ ಬೇಕು, ಹಸಿ ಹಾಲನ್ನೇ ಯೂಸ್ ಮಾಡಬೇಕು. ನಿಮಗೆ ಎಷ್ಟು ತೆಳ್ಳಗೆ ಬೇಕು ಅನಿಸುತ್ತೋ, ನಿಮಗೆ ಮುಖಕ್ಕೆ ಹಚ್ಕೊಳ್ಳೋಕ್ಕೆ ಯಾವ ಥರ ಕಂಫರ್ಟೇಬಲ್ ಇರುತ್ತೆ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ಸ್ಪೂನ್ ಮಿಲ್ಕನ್ನ ಹಾಕಿಬಿಟ್ಟು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಎರಡು ಸ್ಪೂನ್ ಮಿಲ್ಕ್ ಮತ್ತು ಹನಿ ಇಷ್ಟೇ, ಮತ್ತೇನು ಬೇಕಾಗಿಲ್ಲ. ಅರಿಶಿನ ಪೌಡರ್ನ ಈ ಥರ ಬ್ಲ್ಯಾಕ್ ಥರ ರೋಸ್ಟ್ ಮಾಡಿಕೊಂಡು ಅದಕ್ಕೆ ಎರಡು ಸ್ಪೂನ್ ಹಸಿ ಹಾಲು ಹಾಗೆ ಒಂದು ಸ್ಪೂನು ಹನಿನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಫೇಸ್ಗೆ ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ. ನನಗೆ ಟೈಮ್ ಸಿಗಲ್ಲ, ಆಮೇಲೆ ಯಾರು ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ನಾನು ಮಾಡ್ಕೊಳ್ಳೋದು ಬಿಟ್ಟಿದ್ದೀನಿ. ಬಿಫೋರ್ ನಾನು ಮಾಡ್ತಿದ್ದೆ, ತುಂಬ ಚೆನ್ನಾಗಿ ಎಫೆಕ್ಟ್ ಕೊಡುತ್ತೆ ಇದು ಡಿ ಟ್ಯಾನ್ಗೆ. ಚೆನ್ನಾಗಿರುತ್ತೆ, ಸ್ಕಿನ್ ಎಲ್ಲ ಚೆನ್ನಾಗಿ ಡಿ ಟ್ಯಾನ್ ರಿಮೂವ್ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಇದನ್ನ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಅಂತ ಹೇಳ್ಬಿಟ್ಟು. ನಾನು ಅಪ್ಲೈ ಮಾಡಿಕೊಂಡು ತೋರಿಸ್ತೀನಿ, ಸುಮ್ಮನೆ ನಾನು ತೋರಿಸಲ್ಲ. ಒಂದು ಅಪ್ಲೈ ನಾನೇ ಟ್ರೈ ಮಾಡಿ ತೋರಿಸ್ತೀನಿ ನಿಮಗೆ. ಮನೇಲಿ ಈ ಥರ ಆರಾಮಾಗಿ ನಾವು ಡಿ ಟ್ಯಾನ್ ಪ್ಯಾಕ್ನ ಹಾಕೋಬೋದು. ಹೊರಗಡೆ ಪಾರ್ಲರ್ಗೆಲ್ಲ ಹೋಗಿ ಅಷ್ಟೆಲ್ಲ ದುಡ್ಡು ಕೊಡೋಕ್ಕಿಂತ ಈ ಥರ ಟ್ರೈ ಮಾಡ್ಬೋದು. ಹಾಗಂತ ಪಾರ್ಲರ್ಗೆ ಹೋಗಲೇಬಾರ್ದಂತಲ್ಲ, ಹೋಗ್ಬೋದು, ಪಾರ್ಲರ್ಗೆ ಹೋಗ್ಬೋದು. ಬಟ್ ಮನೇಲಿ ಈ ಥರ ಜಾಸ್ತಿ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ, ಕೇರ್ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಪಾರ್ಲರ್ಗೆ ಪದೇ ಪದೇ ಜಾಸ್ತಿ ಹೋಗಬೇಕಾಗಲ್ಲ. ಸ್ವಲ್ಪ ತಿಂಗಳ ತಿಂಗಳ ಹೋಗೋರು one and half month two months ಆ ಥರ ಲೇಟಾಗಿ ಹೋಗ್ಬೋದು. ಅಂದರೆ ಚೆನ್ನಾಗಿ ಎಫೆಕ್ಟ್ ಇರುತ್ತಲ್ವ, ಸೊ ಪಾರ್ಲರ್ ಕೂಡ ಅವಶ್ಯಕತೆ ಅನಿಸಲ್ಲ ಆವಾಗ. ಸೊ ಬನ್ನಿ, ನಾನು ಯಾವ ಥರ ಅಪ್ಲೈ ಮಾಡ್ಕೊತಾ ಇದ್ದೀನಿ ನೋಡಿ. ನಾನು ಅಪ್ಲೈ ಮಾಡಿ ತೋರ್ಕೊತೀನಿ ತೋರಿಸ್ತೀನಿ ನಿಮಗೆ. ಫೇಸ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ ನಾನು. ವಾಶ್ ಮಾಡಿಬಿಟ್ಟು ಇದನ್ನು ಅಪ್ಲೈ ಮಾಡ್ಕೊತಿದ್ದೀನಿ. ನಿಮ್ಗೆ ದಪ್ಪ ಬೇಕಾದ್ರೆ ದಪ್ಪ ಬೇಕಾದ್ರೆ ಅಪ್ಲೈ ಮಾಡ್ಕೊಂಡು, ಅದು ತೆಳ್ಳಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ತುಂಬ ದಪ್ಪ ಏನು ಮಾಡ್ಕೊತಾ ಇಲ್ಲ ನೋಡಿ. ಅಂದರೆ ನಾನು ಸ್ವಲ್ಪ ಹಾಲನ್ನ ಜಾಸ್ತಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಹಸಿ ಹಾಲಿದ್ದರೆ ತುಂಬ ಚೆನ್ನಾಗಿ ಎಫೆಕ್ಟ್ ಕೊಡುತ್ತೆ. ಹಾಗಾಗಿ ನಾನು ಹಸಿ ಹಾಲನ್ನ ತೆಗೆದಿಟ್ಟಿದ್ದೆ ಮಾರ್ನಿಂಗ್, ಸ್ವಲ್ಪ ಅದನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಹಚ್ಕೊತಾ ಇದ್ದೀನಿ. ನೀಟಾಗಿ ಎಲ್ಲ ಕಡೆ ನಾನು ಅಪ್ಲೈ ಮಾಡ್ಕೊತೀನಿ. ಆಮೇಲೆ ಇಲ್ಲಿ ಹೇರ್ ಐಬ್ರೋಸ್ಗೆಲ್ಲ ಮಾಡಲ್ಲ ನಾನು, ಯಾಕಂದರೆ ಹನಿ ಹಾಕಿರೋದ್ರಿಂದ ಐಬ್ರೋಸ್ಗೆಲ್ಲ ಮಾಡ್ಕೊಳ್ಳಲ್ಲ. ಅಂದರೆ ಜೇನು ಕ ಕೂದಲಿಗೆಲ್ಲ ತಾಗಿದ್ರೆ ವೈಟ್ ಆಗುತ್ತೆ ಅಂತಾರೆ, ಅದಕ್ಕೆ ನಂಗೆ ಗೊತ್ತಿಲ್ಲ ಆಗುತ್ತೆ ಇಲ್ಲ ಅಂತ, ಹಾಗಂತ ಹೇಳ್ತಾರೆ. ಹಾಗಾಗಿ ನಾನು ಇದನ್ನು ಐಬ್ರೋಗೆಲ್ಲ ತಾಗಿಸ್ತಿಲ್ಲ, ಬಿಟ್ಟಿದ್ದೀನಿ. ಆಮೇಲೆ ಕಣ್ಣಿಗೆ ಕೂಡ ಹಾಕಲ್ಲ, ಜಸ್ಟ್ ನಾನು ಐಸ್ ಕೆಳಗಡೆ ಮಾತ್ರ ಹಾಕ್ತೀನಿ. ಈ ಥರ ಡಾರ್ಕ್ ಸರ್ಕಲ್ ಥರ ಬಂದಿರುತ್ತಲ್ಲ, ಅಲ್ಲೆಲ್ಲ ಅಪ್ಲೈ ಮಾಡ್ಕೊತೀನಿ. ಅದೆಲ್ಲ ಡಾರ್ಕ್ ಸರ್ಕಲ್ ರಿಮೂವ್ ಆಗಲಿ ಅಂತ ಹೇಳ್ಬಿಟ್ಟು.
ಸೊ ಇದಾಗಿತ್ತು ಇವತ್ತಿನ ನನ್ನ ಮಿನಿ ಬ್ಲಾಗ್. ಯಾರ್ಯಾರು ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾಳೆ ಸಿಗ್ತೀನಿ ಮಿನಿ ಬ್ಲಾಗ್ ಜೊತೆ. ಬಾಯ್ ಎಲ್ಲರಿಗೂ.